ಇನ್ನೂ ಇಲ್ಲ, ಆಗಬೇಕಲ್ಲ.
ನಾನು ನಾಳೆ ಆಗುತ್ತೆ.
ನಾನು ಸಿ ಜನರ ಆಶೀರ್ವಾದದಿಂದ ಜನರ ಆಶೀರ್ವಾದದಿಂದ ನಾಳೆ ಆದರೆ ದೇವರಾಜ ಅರಸರವರು ಏನು ದೀರ್ಘಕಾಲ ಮುಖ್ಯಮಂತ್ರಿ ಆಗಿದ್ದರು, ಅದನ್ನು ಸರಿಗಟ್ಟತಕ್ಕಂಥ ಕೆಲಸ ಆಗ್ತದೆ.
ನಾಳೆ ಆಗುತ್ತೆ.
ನಾಡಿದ್ದು ಬಂದರೆ ನೀವೇ ನಾಡಿದ್ದು ಬಂದರೆ ನೀವೇ ಸುದೀರ್ಘ ಅವಧಿ.
ಆ ಒಂದೇನಪ್ಪ ಸಂತೋಷ ಅಂತಂದರೆ ದೇವರಾಜ ಅರಸರವರು ಮೈಸೂರು ಜಿಲ್ಲೆಯವರು, ನಾನು ಮೈಸೂರು ಜಿಲ್ಲೆಯವನು.
ಹೌದು, ನೀವು ಸರ್, ನೀವು ರಾಜಕಾರಣಕ್ಕೆ ಪ್ರವೇಶ ಮಾಡಿದಾಗ
ಬಟ್ ಅದೆಲ್ಲಕ್ಕಿಂತ ಹೆಚ್ಚಾಗಿ ಸರ್, ಇಬ್ರು ತಳ ಸಮುದಾಯದಿಂದ ಬಂದು ಈ ತರದ ವ್ಯವಸ್ಥೆಯಲ್ಲಿ ಈ ಲೆವೆಲ್ ಬಂದಿರುವಂಥದ್ದು ಬಹಳ ದೊಡ್ಡ ಸಾಧನೆ ಅಲ್ವಾ
ಒಂದು ನಿಮಿಷ, ನಾನು ಅದನ್ನೇ ಕೇಳಕ್ಕೆ ಕೊಡ್ತೀನಿ ಸರ್. ಸರ್, ಈಗ ನೀವು ಎಪ್ಪತ್ತೆಂಟರಲ್ಲಿ ತಾಲೂಕ್ ಬೋರ್ಡ್ ಮೆಂಬರ್ ಆದಾಗ ಇದನ್ನು ನಿರೀಕ್ಷೆ ಮಾಡಿದ್ರೆ ಈ ರೀತಿ ನಾನು ಒಂದು ದಿನ ಆಗ್ತೀನಿ?
ನಿರೀಕ್ಷೆನೇ ಮಾಡಿರಲಿಲ್ಲ. ನಾನು ಚೀಫ್ ಮಿನಿಸ್ಟರ್ ಆಗ್ತೀನಿ ಅಂತಲೂ ಇಲ್ಲ, ಮಿನಿಸ್ಟರ್ ಆಗ್ತೀನಿ ಅಂತಲೂ ನಿರೀಕ್ಷೆ ಮಾಡಿರಲಿಲ್ಲ. ಎಮ್ ಎಲ್ ಎ ಆಗಬೇಕು ಅಂತ ಅಂದ್ಕೊಂಡಿದ್ದೆ ಒಂದು ಸಾರಿ, ತಾಲೂಕು ಬೋರ್ಡ್ ಮೆಂಬರ್ ಆದಮೇಲೆ ಎಮ್ ಎಲ್ ಎ ಆಗಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಈಗ ಎಂಟು ಚುನಾವಣೆಗಳಿಗೆ ಗೆದ್ದಿದ್ದೀನಿ. ಎಂಟು ಚುನಾವಣೆಗಳಿಗೆ ಎರಡು ಪಾರ್ಲಿಮೆಂಟ್ ಸೋತಿದ್ದೀನಿ, ಎರಡು ಅಸೆಂಬ್ಲಿ ಸೋತಿದ್ದೀನಿ. ಸೊ ನಾಲ್ಕು ಚುನಾವಣೆಗಳು, ಹನ್ನೆರಡು ತಾಲೂಕು ಬೋರ್ಡು ಸೇರಿ ಹದಿಮೂರು ಚುನಾವಣೆಗಳು ಗೆದ್ದಿದ್ದೀನಿ. ಹದಿಮೂರು ಚುನಾವಣೆಗಳು ಮಾಡಿದ್ದೀನಿ.
ಸರ್? ಅದೇ ನೀವು ತಳ ಸಮುದಾಯದವರು, ದೇವರಾಜ ಅರಸು ತಳ ಸಮುದಾಯದವರು, ಈ ವ್ಯವಸ್ಥೆಯಲ್ಲಿ ಈ ಲೆವೆಲ್ ಬಂದ್ರೆ ದೊಡ್ಡ ಸಾಧನೆ ಅಲ್ವಾ?
ಅವರು ಸಾಮಾಜಿಕವಾಗಿ ಹಿಂದುಳಿದವರಲ್ಲ ದೇವರಾಜ ಅರಸರು, ಸಾಮಾಜಿಕವಾಗಿ ಮುಂದುವರೆದವರೇ ಅವರು.
ಅದೇ ಅದೇ ಬಟ್
ಯಾಕಂದರೆ ಅರಸು ಇದೆಯಲ್ಲ, it's a ruling class.
But population wise ಕಡಿಮೆ
Population wise ಕಡಿಮೆ.
Population wise ಕಡಿಮೆ, ಸಿ ಪಾಪ್ಯುಲೇಷನ್ ವೈಸ್ ಭಾಳ ಕಡಿಮೆ ಇರ್ತಕ್ಕಂಥ ಪಾಪ್ಯುಲಾರಿಟಿ ಬಂದಿದ್ದಂಥ ಮುಖ್ಯಮಂತ್ರಿಗಳು ಅವರು.
ಹಾಂ,
ಸೊ ಅವರು ನನಗೂ ಅವ್ರಿಗೂ ಕಂಪ್ಯಾರಿಸನ್ ಇಲ್ಲ. No comparison between me and Devaraj Urs. ಅಲ್ಲ, ಸನ್ನಿವೇಶ ಬಂತು, ನಾನು ದೀರ್ಘಕಾಲ ಮುಖ್ಯಮಂತ್ರಿ ಆಗಿದ್ದೀನಿ. ಜನರ ಆಶೀರ್ವಾದ ಇತ್ತು, ಜನರ ಆಶೀರ್ವಾದದಿಂದ ಇಲ್ಲಿವರೆಗೆ ಬಂದಿದ್ದೀನಿ.
ಸರ್. ಈಗ ನಿಮಗಿದ್ದ ಸವಾಲುಗಳು ಅವ್ರಿಗಿರಲಿಲ್ಲ, ನಿಮಗಿದ್ದಂಥ ಸವಾಲುಗಳು ಅವ್ರಿಗಿರಲಿಲ್ಲ.
ಆ ಆ
ನಿಮಗೆ ನೀವು ಎದುರಿಸಂತ ಪೊಲಿಟಿಕಲ್ ಸವಾಲುಗಳು,
ನೀವು
ಹಾಂ
ರಾಜಕೀಯ ಸವಾಲುಗಳು ಅವರೇನ
ನೋಡಪ್ಪ, ಆ ಕಾಲ ಬೇರೆ ರಾಜಕಾರಣ, ಈ ಕಾಲ ಬೇರೆ ರಾಜಕಾರಣ. ಒಂದೊಂದು ಕಾಲಕ್ಕೆ ಬೇರೆ ಬೇರೆ ಇರ್ತವೆ. ಸೊ ಅವತ್ತು ಜನ, ಈಗ ನಾನು ಅವರು ಎಂಬತ್ಮೂರರಲ್ಲಿ ಎಲೆಕ್ಷನ್ ನಿಂತ್ಕೊಂಡಾಗ ಜನರೇ ದುಡ್ಡು ಕೊಟ್ಟರು, ಓಟು ಕೊಟ್ಟರು. ದೇವರಾಜ ಅರಸರವರು ಮುಖ್ಯಮಂತ್ರಿ ಆಗಿರುವಾಗ ಅವರು ಎಲೆಕ್ಷನ್ ನಿಂತ್ಕೊಳ್ಳುವಾಗ ಜನ ದುಡ್ಡು ದುಡ್ಡು ಕೊಟ್ಟು ಎಲೆಕ್ಷನ್ನು ಮಾಡ್ತಾಯಿದ್ರು.
ಯುನಾನಿಮಸ್ ಆಗಿ ಒಂದ್ಸರಿ
ಅರವತ್ತೆರಡರಲ್ಲಿ ಯುವರಾಜ
ಬಟ್
ಯುನಾನಿಮಸ್ ಆಗಿ ಗೆದ್ದಿದ್ರು
ಒಂದು ಸಾರಿ ಯುನಾನಿಮಸ್ ಆಗಿ ಗೆದ್ದಿದ್ರು
ಅರವತ್ತೆರಡು ಅರವತ್ತೆರಡರಲ್ಲಿ
ಗೆದ್ದಿದ್ರು ಅರವತ್ತೆರಡರಲ್ಲಿ.
ಅರವತ್ತೆರಡರಲ್ಲಿ. ಸೊ ಆ ಕಾಲ ಬೇರೆ, ಈ ಕಾಲ ಬೇರೆ, ಬದಲಾವಣೆ ಆಗ್ತಾ ಇರ್ತವೆ ಕಾಲ ಆದಂತೆ.
ಬಟ್ ಈ ರೆಕ ಈ ಅವಧಿ ಕಂಪ್ಲೀಟ್ ಮಾಡಿಬಿಟ್ರೆ ನೀವು ಆಲ್ ಟೈಮ್ ರೆಕಾರ್ಡ್ ಇನ್ಯಾರು ಬ್ರೇಕ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಅಂತೇನಿಲ್ಲ, ರೆಕಾರ್ಡ್ಗಳು ಯಾವಾಗಲೂ ಬ್ರೇಕ್ ಮಾಡೋದೇ ಇರೋದು.
ಹಾಂ, ಅಲ್ಲ, ಇನ್ಯಾರಿದ್ದಾರೆ ಅಂತ?
ಈಗ ಇವರು ಯಾರು ಕ್ರಿಕೆಟರ್ ಯಾರವರು,
ಸಚಿನ್ ತೆಂಡೂಲ್ಕರ್ ಸರ್, ಸಚಿನ್ ತೆಂಡೂಲ್ಕರ್.
ತೆಂಡೂಲ್ಕರ್,
ಸಚಿನ್ ತೆಂಡೂಲ್ಕರ್, ಆ
ಹಾಂ,
ವಿರಾಟ್ ಕೊಹ್ಲಿ.
ರೂಟ್ ಈಗ
ವಿರಾಟ್ ಕೊಹ್ಲಿ
ವಿರಾಟ್ ಕೊಹ್ಲಿ
ಮಾಡಲಿಲ್ವಾ?
ಮಾಡ್ದ.
ಮೈಸೂರು ಭಾಗದಿಲ್ಲ ಸರ್.
ಬಟ್ ನಿಮ್ಮಲ್ಲಿ ಯಾರು ವಿರಾಟ್ ಕೊಹ್ಲಿ ಕಾಣ್ತಾ ಇಲ್ವಲ್ಲ?
ಸರ್, ಈಗ ಇಲ್ಲಿ ಸಚ್ ಅದೇ ಅದೇ ಇಲ್ಲಿ ಸಚಿನ್ ತೆಂಡೂಲ್ಕರ್ ಇದ್ದಾರೆ, ವಿರಾಟ್ ಕೊಹ್ಲಿ ಕಾಣಿಸ್ತಾ ಇಲ್ಲ ಸರ್.
ವಿರಾಟ್ ಕೊಹ್ಲಿ ಇಲ್ವಲ್ಲ?
ಅದರಿಂದ ಯಾವುದು ಇನ್ನೊಬ್ಬರು ಬರೋದೇ ಇಲ್ಲ ಅಂತ ನಾನು ಹೇಳಕ್ಕೆ ಹೋಗಲ್ಲ. ಬರ್ಬಹುದು, ನಮ್ಮ ರೆಕಾರ್ಡನ್ನು ಬ್ರೇಕ್ ಮಾಡ್ತಕ್ಕಂಥವ್ರು ಬರ್ಬೋದು, ಅಥವಾ ನನಗಿಂತ ಜಾಸ್ತಿ ಬಜೆಟ್ ಮಂಡಿಸೋರು ಬರ್ಬೋದು, ಹಣಕಾಸಿನ ಮಂತ್ರಿ ಆಗ್ಬೋದು.
ಸೊ ಈಗ ಹದಿನೇಳನೇ ಬಜೆಟ್ ಮಂಡನೆಗೆ ಎಲ್ಲ ಸಿದ್ಧತೆಗಳೆಲ್ಲ ನಡೀತಾ ಇದೆ
ಆ ಸಿದ್ಧತೆಗಳು ಮಾಡ್ತಾ ಇದ್ದೀವಿ
ಯಾವಾಗಿಂದ ಪ್ರಿಪ್ರೇಷನ್ ಸಭೆಗಳು
ಸಂಕ್ರಾಂತಿ ಆದಮೇಲೆ.
ಸರ್.
ಸರ್ ಸಾಧಾರಣ
ಸರ್? ಸಾಧನಾ ಸಮಾವೇಶ ಯಾವಾಗ?
ನಿಗದಿ ಆಯ್ತಾ ಸರ್?
ಹಾಂ,
ಸಾಧನಾ ಸಾವಿರ ದಿನಗಳ ಸಾಧನಾ ಸಮಾವೇಶ
ಏನು ನಾನು ಇನ್ನೂ ಯೋಚನೆ ಮಾಡಿಲ್ಲ ಅದ್ರ ಬಗ್ಗೆ,
ಅಲ್ಲ, ಸರ್ಕಾರಕ್ಕೆ ಒಂದು ವರ್ಷ, ಅದು ಸಾವಿರ ದಿನ ಆಗುತ್ತೆ
ಗೊತ್ತಿಲ್ಲ, ಯೋಚನೆ ಮಾಡಿಲ್ಲ. ನಮ್ಮ ಕೃಷ್ಣ ಬೈರೇಗೌಡ ಒಂದು ಫಂಕ್ಷನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರು, ಗೊತ್ತಿಲ್ಲ ನನಗೆ. ಅವರು ಫಾರಿನ್ಗೆ ಹೋಗಿದ್ರು, ನಿನ್ನೆ ಬಂದಿದ್ದಾರೆ. ಬಂದಮೇಲೆ ಮಾತಾಡ್ತೀನಿ ಅವ್ರ ಜೊತೆ.
ಸರ್.
ಸರ್ ಈಗ ಬಳ್ಳಾರಿ ಸರ್ ಈಗ
ರೀಶಫಲ್ ವಿಚಾರದಲ್ಲಿ ಚರ್ಚೆ ಆಗ್ತಾ ಇದೆ ಸರ್. ರೀಶಫಲ್ ವಿಚಾರದಲ್ಲಿ, ಸಂಪುಟ ರೀಶಫಲ್, ಸಂಪುಟ ಪುನರಚನೆ ವಿಚಾರದಲ್ಲಿ ನೀವು ಆಗ್ಲಿಂದ ಹೇಳ್ತಾ, ಹಾಂ,
ಹಾಂ, ಮಾಡಲೇಬೇಕು. ರಾಹುಲ್ ಗಾಂಧಿ ಅವ್ರ ಜೊತೆ ಮಾತಾಡ್ತೀನಿ.
ಯಾವ ಹೋಗ್ತಾ ಇದ್ದೀರಾ ಸರ್?
ಮತ್ತೆ ಯಾವಾಗ ಹೋಗ್ತಾ ಇದೆ
ಅವ್ರು ಯಾವಾಗ ಕರೀತಾರೆ, ಅದು ಜನವರಿನಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ದೀನಿ. ಯಾವಾಗ ಕರೀತಾರೆ ಅವಾಗ ಹೋಗ್ತೀನಿ.
ಸರ್? ಈ ಬಳ್ಳಾರಿ ಘಟನೆ ವಿಚಾರದಲ್ಲಿ ಸಿ I D ತನಿಖೆ ಆಗಬೇಕು ಅನ್ನುವಂಥದ್ದು ಒಂದು ಕಡೆಯಲ್ಲಿ,
ಸರ್ ಈಗ ಬಳ್ಳಾರಿನಲ್ಲಿ Rajashekhar ಅವ್ರದ್ದು
ನಾನು ಪರಮೇಶ್ವರ್ ಜೊತೆ ಮಾತಾಡ್ತೀನಿ. ನನ್ನ ಜೊತೆ ಮಾತಾಡಿಲ್ಲ ಅವರು ಪರಮೇಶ್ವರ್ ಅವರು, ನಾಳೆ ಮಾತಾಡ್ತೀನಿ ಇಲ್ಲಿಂದ ಹೋದ್ಮೇಲೆ.
ಬಟ್ ಭರತ್ ರೆಡ್ಡಿ ಅವರ ಅವ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಿದೆ ಸರ್, ಅವರ
ಗನ್ಮ್ಯಾನ್.
ಭರತ್ ರೆಡ್ಡಿ ಗನ್ಮ್ಯಾನ್ಸೇ ಮಾಡಿರೋದು ಅನ್ನುವಂಥದ್ದು,
ಮನೋಭಾವನೆ ಮಾಡಿರುವಂಥದ್ದು.
ಹಾಂ,
ಭರತ್ ರೆಡ್ಡಿ ಅವರ ಗನ್ಮ್ಯಾನ್ಗಳೇ ಮಾಡಿರುವಂಥದ್ದು, ಶೂಟ್ ಮಾಡಿರುವಂಥದ್ದು ಅನ್ನೋದು.
ನೋಡೋಣ ಈಗ ಅದು ತನಿ ತನಿಖೆ ಆಗಲಿ, ತನಿಖೆಯಿಂದ ಹೊರಬಂದ ಮೇಲೆ ಗೊತ್ತಾಗ್ತದಲ್ಲ ಸತ್ಯ ಏನು ಅಂತ.
ಬಟ್ ಬಿಜೆಪಿ ಅವರು.
ಸರ್ ಎರಡೆರಡು ಬಾರಿ ಪೋಸ್ಟ್ ಮಾರ್ಟಮ್ ಆಗಿದೆ, ಏನಕ್ಕೆ ಅನ್ನೋ ಪ್ರಶ್ನೆ.